ಅಯ್ಯೋ, ಮೂರನೇ ಯುದ್ಧ ಸ್ಟಾರ್ಟ್ ಆಗೋಯ್ತಾ? ಎಲ್ಲಿ ನೋಡಿದರೂ ಒಂದು ಹಸಿವಿನ ಹಾಹಾಕಾರ ಸ್ಟಾರ್ಟ್ ಆಗಿಬಿಟ್ಟಿದೆ. ಯುದ್ಧ ನಡೀತಾ ಅದು ಒಂದು ಅತಿರೇಕ ದಾಟ್ ಹೋಗಿ ತುಂಬ ಸಾವು ನೋವುಗಳು ಅನುಭವಿಸಿದೆ. ಇದರಿಂದ ನಮಗೇನು ಲಾಭ, ನಮಗೇನು ನಷ್ಟ? ಒಂದು ಲೀಟರ್ ಹಾಲು ನಮಗಿಲ್ಲಿ ನಲವತ್ತೇಳು ರೂಪಾಯಿಗೆ ಸಿಗ್ತಾ ಇದೆ, ಅಲ್ಲಿ ಮೂರು ಸಾವಿರ ದಾಟ್ ಹೋಗಿದೆ. ಕ್ಷಿಪಣಿ ದಾಳಿ ಹೇಗೆ ನಡೀತಾ ಇದೆ ಅಂತ ಹೇಳಿದ್ರೆ, ದೀಪಾವಳಿ ಹಬ್ಬ ಬಂದಾಗ ರಾಕೆಟ್ಗಳು ಯಾವ ಥರ ಆಕಾಶದಲ್ಲಿ ಕಾಣುತ್ತೋ, ಕೆಲವೇ ದಿನಗಳ ಹಿಂದೆ ತಾನು ಹಿಂದೆ ಸರಿಯಲ್ಲ ಅಂತ ಹೇಳ್ತಾ ಇದ್ದ ದೇಶಗಳು ಇವತ್ತು ಅಂಗಾಲಾಗ್ತಾ ಇದ್ದಾವೆ. ಯಾಕೆ ಅಂತ ಹೇಳಿದ್ರೆ ಯುದ್ಧನ ನಿಲ್ಲಿಸಿ ಅಂತ ಹೇಳಿ. ಆಲ್ರೆಡಿ ಇರಾನ್ ಇಸ್ರೇಲ್ಗೆ ಅಂಗಾಲಚ್ಕೊಳ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ಯುದ್ಧವನ್ನು ನಿಲ್ಲಿಸೋಣ ಅಂತೇಳಿ. ಇನ್ನು ಮುಂದೆ ಎಲ್ಲೇ ಯುದ್ಧ ನಡೆದ್ರೂ ಕೂಡ ಭಾರತ ರಾಜನಾಗಿ ನಿಲ್ಲುತ್ತೆ. ಯಾಕೆ ಅಂತ ಹೇಳಿದ್ರೆ, ಹಾಯ್, ನಾನು ನಿಮ್ಮ ಗಗನ್ ಹೆಗ್ಗೋಡು. ಅಯ್ಯೋ, ಮೂರನೇ ಯುದ್ಧ ಸ್ಟಾರ್ಟ್ ಆಗೋಯ್ತಾ? ಯಾಕೆ ಹಿಂಗೆ ಹೇಳ್ತಾ ಇದ್ದಾನೆ ಅಂತ ಅಂದ್ಕೊತಿದ್ದೀರಾ? ಲಾಸ್ಟ್ ಎಪಿಸೋಡಲ್ಲಿ ನಾನು ನಿಮಗೊಂದು ಕ್ಲೂಗಳನ್ನ ಕೊಟ್ಟಿದ್ದೆ. ಹೇಗೆ ಅಂತ ಹೇಳಿದ್ರೆ, ಯುದ್ಧಗಳು ಆಲ್ರೆಡಿ ಸ್ಟಾರ್ಟ್ ಆಗಿಬಿಟ್ಟಿದೆ, ಆ ಯುದ್ಧದ ಅತಿರೇಕತೆ ಎಲ್ಲಿಗೆ ಹೋಗಿದೆ, ಕಚ್ಚಾ ತೈಲದ ಬೆಲೆ ಹೇಗೆ ಬಂದಿದೆ, ಯಾವ ಥರ ಶೇರ್ ಮಾರುಕಟ್ಟೆ ಏರಿಳಿತಗೊಳ್ತಾ ಇದೆ ಅಂತ ಹೇಳ್ಬಿಟ್ಟು. ಸೊ ಅದು ಇವಾಗ ಏನಾಗಿದೆ ಅಂತ ಹೇಳಿದ್ರೆ, ಒಂದು ರೀತಿ ಅತಿರೇಕವನ್ನು ದಾಟಿ ಹೋಗ್ಬಿಟ್ಟಿದೆ. ಎಲ್ಲಿ ನೋಡಿದರೂ ಒಂದು ಹಸಿವಿನ ಹಾಹಾಕಾರ ಸ್ಟಾರ್ಟ್ ಆಗಿಬಿಟ್ಟಿದೆ. ಯಾಕೆ ಹೀಗೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇರಾನ್ ಮತ್ತು ಇಸ್ರೇಲ್ ಇವೆರಡು ಯಾರು, ಯಾಕಾಗಿ ಈ ಥರ ಯುದ್ಧಗಳನ್ನ ಮಾಡ್ತಾ ಇದೆ, ಇದ್ರ ಹಿಂದೆ ಯಾಕೆ ಸಪೋರ್ಟ್ ಯಾರಿದ್ದಾರೆ, ಅವ್ರಿಗೇನು ಲಾಭ, ಆಮೇಲೆ ನಮ್ಮ ಭಾರತ ದೇಶದ ನೆರೆಹೊರೆಯವರು ಅವ್ರಿಗೆ ಯಾಕೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ಇದರಿಂದ ನಮಗೇನು ಲಾಭ, ನಮಗೇನು ನಷ್ಟ, ನಮ್ಮ ಆರ್ಥಿಕತೆ ಮೇಲೆ ಯಾವ ಥರ ಪರಿಣಾಮ ಬೀಳುತ್ತೆ, ಸಾಮಾಜಿಕವಾಗಿ ಮತ್ತು ನಾಗರಿಕರ ಮೇಲೆ ಯಾವ ರೀತಿ ಹೊರೆಯಾಗುತ್ತೆ, ಒಂದು ಸಲ ಯುದ್ಧ ಘೋಷಣೆ ಆಯಿತು ಅಂತ ಹೇಳಿದ್ರೆ ಇದರ ಅನುಭವಗಳನ್ನ ಯಾರ್ಯಾರು ಅನುಭವಿಸಬೇಕು? ಯಾಕೆ ಅಂತ ಹೇಳಿದ್ರೆ, ಜಗತ್ತಿನ ಯಾವುದೇ ಒಂದು ಮೂಲೆಯಲ್ಲಿ ಯುದ್ಧ ಆದರೂ ಕೂಡ ಪ್ರಪಂಚದಲ್ಲಿರುವ ಪ್ರತಿಯೊಬ್ಬನೂ ಕೂಡ ಅದಕ್ಕೆ ಹೊಣೆಯಾಗಿರ್ತಾನೆ. ಯಾಕೆ ಅಂತ ಹೇಳಿದ್ರೆ, ಅವನಿಗೂ ಕೂಡ ಅದರದ್ದು ದೈಹಿಕವಾಗಿ ತಾಗದೇ ಇದ್ದರೂ ಕೂಡ ಆರ್ಥಿಕವಾಗಿ ಅವನಿಗೆ ಒಂದು ನೋವು ಅನ್ನೋದು ಕಾಡೇ ಕಾಡುತ್ತೆ. ಇವಾಗ ಇಸ್ರೇಲ್ ಮತ್ತು ಇರಾನ್ ಯುದ್ಧ ನಡೀತಾ ಅದು ಒಂದು ಅತಿರೇಕ ದಾಟಿ ಹೋಗಿ ತುಂಬ ಸಾವು ನೋವುಗಳು ಅನುಭವಿಸಿದೆ. ಓಕೆನಾ? ಇದ್ರ ಪರಿಣಾಮ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಇಲ್ಲಿ ಆಲ್ರೆಡಿ ಅರಾಜಕತೆ ತಾಂಡವಾಡ್ತಾ ಇದೆ. ಮತ್ತು ಒಂದು ಕಡೆ ಹಸಿವು, ಇನ್ನೊಂದು ಕಡೆ ಸ್ವಂತ ಮನೆಗೂ ಕೂಡ ಸ್ವಂತ ಊರಿಗೂ ಹೋಗೋಕ್ಕಾಗದೇ ಇರುವಂಥ ಪರಿಸ್ಥಿತಿಯಲ್ಲಿ ತುಂಬ ಜನ ಇದ್ದಾರೆ ಆ ಊರಲ್ಲಿ. ಅವ್ರ ನೋವುಗಳನ್ನು ಯಾರು ಕೇಳ್ತಾ ಇದ್ದಾರೆ?
ಅವ್ರ ಫುಡ್ಗಳೆಲ್ಲ ಹೇಗೆ ಸಿಗ್ತಾ ಇದೆ? ಅಲ್ಲಿ ಒಂದು ಬಿಸ್ಕೆಟ್ ಪ್ಯಾಕೆಟ್ ಎರಡೂವರೆ ಸಾವಿರ ಅಂತ ಇರಬಹುದಾ? ಒಂದು ಲೀಟರ್ ಹಾಲು ನಮಗಿಲ್ಲಿ ನಲವತ್ತೇಳು ರೂಪಾಯಿಗೆ ಸಿಗ್ತಾ ಇದೆ, ಅಲ್ಲಿ ಮೂರು ಸಾವಿರ ದಾಟಿ ಹೋಗಿದೆ. ಅಲ್ಲಿ ಮಕ್ಕಳ ಪರಿಸ್ಥಿತಿ ಹೇಗಿರ್ಬೋದು? ಅವ್ರ ಇನ್ಕಮ್ ಏನಾಗಿದೆ ಇವಾಗ? ಅವೆರಡು ದೇಶಗಳು ಒಂದು ಕಚ್ಚಾಟ ನಾಗರಿಕರ ಮೇಲೆ ಆ ಥರ ಪರಿಣಾಮ ಬೀರಿದೆಯಾ? ಇವಾಗ ಅವ್ರಿಗೆ ಮೂಲ ಇನ್ಕಮ್ ಇದ್ದಿದ್ದೆ ಕಚ್ಚಾ ತೈಲಗಳ ಮೇಲೆ. ಆ ಕಚ್ಚಾ ತೈಲಗಳನ್ನೇ ಬೇರೆ ಯಾವ ದೇಶಗಳು ಕೂಡ ಇಂಪೋರ್ಟ್ ಮಾಡ್ಕೊಳಕ್ಕೆ ಆಗ್ತಾ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಇದರದ್ದು ಯುದ್ಧಗಳು. ಆ ಎರಡು ದೇಶಗಳಲ್ಲಿ ಕ್ಷಿಪಣಿ ದಾಳಿ ಹೇಗೆ ನಡೀತಾ ಇದೆ ಅಂತ ಹೇಳಿದ್ರೆ, ಈ ನಾವು ಲೋಕಲಲ್ಲಿ ದೀಪಾವಳಿ ಹಬ್ಬ ಬಂದಾಗ ರಾಕೆಟ್ಗಳು ಯಾವ ಥರ ಆಕಾಶದಲ್ಲಿ ಕಾಣುತ್ತೋ ಆ ಥರ ಅವರಿಗೆ ಡೇ ಆ್ಯಂಡ್ ನೈಟ್ ಮೇಲ್ಗಡೆ ಬಣ್ಣಗಳು, ಯಾವ ಬಣ್ಣಗಳು, ಬೆಂಕಿಯ ಬಣ್ಣಗಳು ಕಾಣಿಸ್ತಾ ಇದ್ದಾವೆ. ಅದು ಎಲ್ಲಿ ನೋಡಿದ್ರು ಕಿಡಿಗಳು ಉದುರ್ತಾ ಇದ್ದಾವೆ. ಊಟ ಮಾಡ್ತಾ ಕೂತಿರ್ಬೇಕಾದ್ರೆ ಮೇಲ್ಗಡೆ ಚಾವಣಿಗೆ ಉದುರಿ ಕೆಳಗೆ ಬೀಳುತ್ತೆ. ಇನ್ನೊಂದು ವಿಚಾರ ಏನು ಅಂತ ಹೇಳಿದ್ರೆ, ಒಬ್ರು ನ್ಯೂಸ್ ರೀಡರ್ ಅಲ್ಲಿ ಆ್ಯಂಕರಿಂಗ್ ಮಾಡಬೇಕಾದ್ರೇ ಆ ಬಿಲ್ಡಿಂಗ್ ಮೇಲೆ ಕ್ಷಿಪಣಿ ದಾಳಿ ಆಗುತ್ತೆ. ಆ ಭಯನ ಅವ್ರ ಮುಖದಲ್ಲಿ ನಾವು ಎಲ್ಲರಿಗೂ ಮೋಸ್ಟ್ಲಿ ಅದೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಬಂದಿದೆ. ಆ ಭಯನ, ಆ ಸಾವಿನ ಭಯನ ಅವ್ರ ಮುಖದಲ್ಲಿ ನಾವು ಕಾಣ್ಬೋದಾಗಿತ್ತು. ಅಷ್ಟು ಭಯದಲ್ಲಿ ಆ ಎರಡು ದೇಶದ ನಾಗರಿಕರು ಕೂಡ ಜೀವನ ನಡೆಸ್ತಾ ಇದ್ದಾರೆ. ಇವಾಗ ನೋಡಿ, ದೇಹದಲ್ಲಿ ಶಕ್ತಿ ಇದ್ದಾಗ ಮನುಷ್ಯ ಹೇಗೆ ಒಂದು ಉಲ್ಲಾಸಭರಿತವಾಗಿರ್ತಾನೋ ಹಾಗೆ ಕೂಡ ಯುದ್ಧನೂ ಕೂಡ ಹಾಗೆ ಹೇಳ್ಬೋದು. ಕೆಲವೇ ದಿನಗಳ ಹಿಂದೆ ನಾನು ಹಿಂದೆ ಸರಿಯಲ್ಲ ಅಂತ ಹೇಳ್ತಾ ಇದ್ದ ದೇಶಗಳು ಇವತ್ತು ಅಂಗಾಲಾಗ್ತಾ ಇದ್ದಾವೆ. ಯಾಕೆ ಅಂತ ಹೇಳಿದ್ರೆ ಯುದ್ಧನ ನಿಲ್ಲಿಸಿ ಅಂತ ಹೇಳಿ. ಅಂದರೆ ತನ್ನಲ್ಲಿರುವ ಶಕ್ತಿನ ಕಳ್ಕೊಂಡ್ರ, ಅಥವಾ ಆರ್ಥಿಕ ಪರಿಸ್ಥಿತಿ ಮೇಲೆ ಹೊಡೆತ ಬೀಳ್ತಾ ಇರೋದು ನೋಡಿಬಿಟ್ಟು, ಅಥವಾ ನಾಗರಿಕ ಪರಿಸ್ಥಿತಿಗಳನ್ನು ಪರಿಶೀಲಿಸಿ ಈ ನಿರ್ಧಾರಕ್ಕೆ ಬರ್ತಾ ಇದ್ದಾರಾ? ಯುದ್ಧ ನಿಲ್ಬಹುದಾ ಅಥವಾ ಮುಂದುವರಿಯುತ್ತಾ? ಯಾಕೆ ಅಂತ ಹೇಳಿದ್ರೆ ಆಲ್ರೆಡಿ ಇರಾನ್ ಇಸ್ರೇಲ್ಗೆ ಅಂಗಾಲಚ್ಕೊಳ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ಯುದ್ಧವನ್ನು ನಿಲ್ಲಿಸೋಣ ಅಂತೇಳಿ. ಇಸ್ರೇಲ್ ಇದಕ್ಕೆ ಒಪ್ತಾ ಇದೆಯಾ? ಕೆನಡಾದಲ್ಲಿ ನಡೆದಂಥ ಈ ಜಿ ಸೆವೆನ್ ಸಭೆಯಲ್ಲಿ ಎಷ್ಟು ದೇಶಗಳು ಭಾಗವಹಿಸಿತ್ತು? ಹದಿನಾರು ದೇಶಗಳು ಭಾಗವಹಿಸಿತ್ತು. ಅದರಲ್ಲಿ ಇಂಡಿಯಾ ಕೂಡ ಒಂದು ಅತಿಥಿ ರಾಷ್ಟ್ರವಾಗಿ ಭಾಗವಹಿಸಿತ್ತು. ಇದ್ರ ಮಧ್ಯದಲ್ಲಿ ಒಂದು ಗೊಂದಲ ಸೃಷ್ಟಿಯಾಗಿದ್ದು ಏನು ಅಂತ ಹೇಳಿದ್ರೆ, ಇರಾನ್ ನಾನು ಯುದ್ಧವನ್ನು ನಿಲ್ಲಿಸ್ತೇನೆ ಹಾಗೂ ಇಸ್ರೇಲ್ ಜೊತೆಗೆ ಮಾತುಕತೆಗೂ ಸಿದ್ಧನಿದ್ದೇನೆ ಮತ್ತು ಅಣು ಒಪ್ಪಂದಕ್ಕೂ ಕೂಡ ನಾನು ಭಾಗವಹಿಸ್ತೇನೆ ಅಂತ ಹೇಳ್ಬಿಟ್ಟು ಅಮೇರಿಕಾ ಅಧ್ಯಕ್ಷರು ಡೊನಾಲ್ಡ್ ಟ್ರಂಪ್ ಅವರು ಇದರ ಮಧ್ಯದಲ್ಲಿ ಒಂದು ಕನ್ಫ್ಯೂಷನ್ ಕ್ರಿಯೇಟ್ ಆಗುವಂಥ ಒಂದು ವಾಕ್ಯವನ್ನು ಬಳಸಿದ್ದಾರೆ. ಏನು ಅಂತ ಹೇಳಿದ್ರೆ, ಎಲ್ಲರಿಗೂ ತಕ್ಷಣವೇ ಇರಾನಿನ ರಾಜಧಾನಿಯಾದಂಥ ಟೆಹರಾನ್ನ ಎಲ್ಲರೂ ಕೂಡ ತೊರೆಯಿರಿ ಅಂತೇಳಿ. ಯಾಕೆ ಹೀಗೆ ಹೇಳಿದ್ರು? ಇದರ ಹಿಂದಿನ ಉದ್ದೇಶ ಏನು? ಹಾಗಂತ ನಾವು ನೋಡೋಕೆ ಹೋದರೆ ಇವತ್ತು ಇರಾನಿಗೆ ಕೊನೆಯ ರಾತ್ರಿ ಆಗಬಹುದಾ? ಹಾಗೂ ಚೀನಾ ಕೂಡ ಇದೇ ಮಾತನ್ನು ಒತ್ತಿ ಹೇಳಿದೆ. ಯಾಕೆ ಹೀಗೆ ಹೇಳಿದ್ರು? ಪ್ರಪಂಚದ ಭೂಪಟದಲ್ಲಿ ಇರಾನ್ ಅಳಿಸಿ ಹೋಗ್ಬೋದಾ?
ಈ ದಿನ ಮುಗಿದು ಹೋಗ್ಬಿಡುತ್ತಾ ಇರಾನಿಗೆ? ಈ ಭಯದಿಂದ ಮುಂಚಿತವಾಗಿಯೇ ಇರಾನ್ ಸೋಲೊಪ್ಕೊಳ್ತಾ? ಆದರೂ ಕೂಡ ಕ್ಷಿಪಣಿಗಳೆಲ್ಲ ಇರಾನ್ ಮೇಲೆ ದಾಳಿನ ಮಾಡ್ತಾನೇ ಇದ್ದಾವೆ. ಆಲ್ರೆಡಿ ಇನ್ನೂರ ಇಪ್ಪತ್ತು ನಾಲ್ಕು ಜನ ತನ್ನ ಪ್ರಾಣವನ್ನು ತ್ಯಾಗ ಮಾಡಿದ್ದಾರೆ. ಅದರಲ್ಲಿ ಆರ್ಮಿಯವರು ಇದ್ದಾರೆ ಹಾಗೂ ನಾಗರಿಕರು ಇದ್ದಾರೆ. ಹಾಗೆ ನೋಡಿದ್ರೆ ಇರಾನ್ನು ಕೂಡ ಇಸ್ರೇಲ್ ಮೇಲೆ ಪ್ರತಿದಾಳಿ ಮಾಡಿದೆ. ಇರಾನ್ನವರು ಬಲಿ ತಗೊಂಡಿದ್ದು ಕೇವಲ ಇಪ್ಪತ್ನಾಲ್ಕು ಮಂದಿನ. ಅಂದರೆ ಇರಾನ್ ತನ್ನ ಸೋಲನ್ನು ತಾನಾಗೇ ಒಪ್ಕೊಳ್ತಾ ಇದೆಯಾ? ಯುದ್ಧ ಮಾಡೋಕ್ಕೆ ಶಕ್ತಿನ ಕಳ್ಕೊಳ್ತಾ? ಹಾಗೆ ನೋಡಿದ್ರೆ ಇಸ್ರೇಲ್ ಅವರು ಇರಾನ್ ಮೇಲೆ ಹೇಗೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಅವ್ರ ಬಲವನ್ನು ಹೇಗೆ ಕುಂದಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ, ಅವರ ಏರ್ ಡಿಫೆನ್ಸ್ ಮೇಲೇ ಆಲ್ರೆಡಿ ಸ್ಟ್ರೈಕ್ನ ಆರಂಭಿಸಿದ್ದಾರೆ. ಮತ್ತು ಏನು ಅಣು ಪರಮಾಣುಗಳನ್ನು ನಾವೇನು ತಯಾರಿಸ್ತೀವಿ ಅಂತ ಹೇಳಿತ್ತಲ್ಲ, ಆ ನೆಲೆಗಳನ್ನೇ ಟಾರ್ಗೆಟ್ ಮಾಡಿಬಿಟ್ಟು ಇನ್ನೂರ ಐವತ್ತಕ್ಕೂ ನೆಲೆಗಳ ಮೇಲೆ ಆಲ್ರೆಡಿ ಇಸ್ರೇಲ್ ದಾಳಿ ಮಾಡಿದೆ. ಇರಾನಿನ ಸಂಪೂರ್ಣ ಶಕ್ತಿ ಮುಳುಗೋಯ್ತಾ? ಅವ್ರ ಹತ್ರ ಇನ್ನು ಯುದ್ಧ ಮಾಡೋ ಕೆಪಾಸಿಟಿ ಇಲ್ವಾ? ಯಾಕಾಗಿ ತನ್ನ ಸ್ನೇಹಿತರ ಮುಖಾಂತರ ಈ ಸಂದೇಶವನ್ನು ಕಳಿಸ್ಕೊಡ್ತಾರೆ? ಸೌದಿ ಆಗಿರ್ಬೋದು, ಖತಾರ್ ಆಗಿರ್ಬೋದು, ಯಮನ್ ದೇಶಗಳ ಮುಖಾಂತರ ಈ ಸಂದೇಶವನ್ನು ಕಳಿಸ್ಕೊಡ್ತಾರೆ. ಏನು ಅಂತ ಹೇಳಿದ್ರೆ, ನಾನು ಯುದ್ಧವನ್ನು ನಿಲ್ಲಿಸಲಿಕ್ಕೆ ರೆಡಿಯಾಗಿದ್ದೇನೆ ಮತ್ತು ಇಸ್ರೇಲ್ ಜೊತೆಗೆ ಮಾತುಕತೆಗೆ ನಾನು ತಯಾರಿದ್ದೇನೆ ಮತ್ತು ನಿಮ್ಮ ಅಣು ಒಪ್ಪಂದಕ್ಕೆ ನಾನು ತಯಾರಿದ್ದೇನೆ ಅಂತ ಹೇಳ್ಬಿಟ್ಟು. ಇದ್ರ ಮಧ್ಯದಲ್ಲಿ ಟ್ರಂಪ್ ಅವರು ಸ್ವಲ್ಪ ಕನ್ಫ್ಯೂಷನ್ ಮಾಡಿದ್ದಾರೆ. ಸೊ ಅಂತ ಹೇಳಿದ್ರೆ ಯುದ್ಧ ಇನ್ನೂ ಅತಿರೇಕಕ್ಕೆ ಹೋಗೋ ಸಾಧ್ಯತೆಗಳಿದೆ. ಯಾಕೆ ಅಂತ ಹೇಳಿದ್ರೆ, ಇಸ್ರೇಲ್ ಯುದ್ಧ ನಿಲ್ಲಿಸ್ತೀನಿ ಅಂತ ಹೇಳಿದ್ರು, ಅಮೇರಿಕಾ ನಾನು ನಿಲ್ಲಿಸೋದಿಲ್ಲ ಅಂತ ಹೇಳ್ಬಿಟ್ಟು ಇಂಡೈರೆಕ್ಟಾಗಿ ಹೇಳ್ತಾ ಇದೆಯಾ? ಹೀಗಿರ್ಬೇಕಾದ್ರೆ ಪಾಕಿಸ್ತಾನ ಯಾಕಾಗಿ ಮಧ್ಯಸ್ಥಿಕೆ ವಹಿಸ್ಕೊಂತು? ಯಾರಿಗೆ ಸಪೋರ್ಟ್ ಮಾಡ್ತಾ ಇದೆ ಪಾಕಿಸ್ತಾನ? ಅವರಲ್ಲಿರುವಂಥ ಶಕ್ತಿ ಏನು? ತಿನ್ನಕ್ಕೆ ಇಲ್ಲದೆ ಇರುವಂಥ ದೇಶ ಇವತ್ತು ನಾನು ಯುದ್ಧಕ್ಕೆ ಸಪೋರ್ಟ್ ಮಾಡ್ತೀನಿ ಅಂತ ಹೇಳ್ತಾ ಇರೋದೇನು? ಭಾರತದ ಅರ್ಧ ಗಂಟೆಯ ಹೊಡೆತಕ್ಕೆ ತಡ್ಕೊಳಕ್ಕಾಗದೇ ಇರುವಂಥ ದೇಶ ಇರಾನ್ ಇಸ್ರೇಲ್ ಜೊತೆ ಯುದ್ಧಕ್ಕೆ ನಿಲ್ಲುತ್ತಾ? ಇಸ್ರೇಲ್ನ ನೆಕ್ಸ್ಟ್ ಟಾರ್ಗೆಟ್ ಪಾಕಿಸ್ತಾನನೇ ಅಂತೇಳಿ ಹೇಳಿದೆ. ಯಾಕೆ? ಅವರಿಗೂ ಅವರಿಗೂ ಏನು ವೈರತ್ವ ಮೂಡಿದೆ? ಯಾಕೆ ಅಂತ ಹೇಳಿದ್ರೆ, ಪಾಕಿಸ್ತಾನ ತನ್ನ ಗುಳ್ಳೆನರಿ ಬುದ್ಧಿಯನ್ನು ಇಸ್ರೇಲ್ಗೂ ಕೂಡ ತೋರಿಸಿದೆ, ಹಿಂಬದಿಯಲ್ಲಿ ಇರಾನ್ಗೆ ಸಪೋರ್ಟ್ ಕೊಟ್ಟಿದೆ. ಇದು ಇಸ್ರೇಲ್ಗೆ ತಿಳಿದ ತಕ್ಷಣವೇ ನಮ್ಮ ನೆಕ್ಸ್ಟ್ ಟಾರ್ಗೆಟ್ ಪಾಕಿಸ್ತಾನ ಅಂತ ಹೇಳಿ ಅಲ್ಲಿನ ಅಧ್ಯಕ್ಷರು ಹೇಳಿದರು. ಅಮೇರಿಕ ಅಧ್ಯಕ್ಷರು ಈ ಹಿಂದೆ ಇಸ್ರೇಲ್ ಪರವಾಗಿ ನಿಂತು ಇರಾನ್ಗೆ ಒಂದು ಎಚ್ಚರಿಕೆಯನ್ನು ನೀಡಿದ್ರು. ಇರಾನ್ ದಾಳಿ ಮೇಲೆ ನಮ್ಮ ಪಾತ್ರ ಏನೂ ಇಲ್ಲ ಅಂತ ಹೇಳಿ ಆಲ್ರೆಡಿ ಅಮೇರಿಕ ಹೇಳಿತ್ತು. ಬಟ್ ನಮ್ಮ ಮೇಲೆ ದಾಳಿ ನಡೆದರೆ ಅದಕ್ಕೆ ಪ್ರತ್ಯುತ್ತರ ನಾವು ನೀಡೇ ನೀಡ್ತೀವಿ ಅಂತ ಹೇಳ್ಬಿಟ್ಟು ಟ್ರಂಪ್ ಅವರು ಹೇಳಿಕೆ ನೀಡಿದರು. ಅಂದರೆ ಹಿಂದಿನ ಇದರ ಉದ್ದೇಶ ನಾವು ನೇರವಾಗಿ ಇಸ್ರೇಲ್ಗೆ ಸಪೋರ್ಟನ್ನು ಕೊಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು. ಹೀಗಿರಬೇಕಾದ್ರೆ ಕಚ್ಚಾ ತೈಲದ ಬೆಲೆ ಎರಡು ದೇಶಗಳಿಂದ ಇನ್ಕಮ್ ಸೋರ್ಸ್ ಇದ್ದಿದ್ದು ಕಚ್ಚಾ ತೈಲಗಳು. ಹೀಗಿರುವಾಗ ಚೀನಾ ಕೂಡ ತನ್ನ ನಾಗರಿಕರಿಗೆ ಇರಾನಿನ ರಾಜಧಾನಿಯನ್ನು ತೊರೀರಿ ಅಂತ ಹೇಳ್ಬಿಟ್ಟು ಒಂದು ಸಂದೇಶನ ಕೊಟ್ಟಿದೆ. ಯಾಕೆ ಇದ್ರ ಮುನ್ಸೂಚನೆಗಳೆಲ್ಲ ಏನು ಅಂತ ಹೇಳಿದ್ರೆ ಏನಾಗಿರ್ಬೋದು? ಇದ್ರ ಮುನ್ಸೂಚನೆಗಳೆಲ್ಲ ಏನಾಗಿರ್ಬೋದು? ಇದು ಯುದ್ಧನ ಇನ್ನೂ ಎತ್ತರಕ್ಕೆ ತಗೊಂಡು ಹೋಗುತ್ತಾ? ಈ ಹೇಳಿಕೆಗಳೆಲ್ಲ ಪ್ರಪಂಚದ ಎಲ್ಲ ಮೂಲೆಗಳಲ್ಲೂ ಸಂಚಲನ ಸೃಷ್ಟಿ ಮಾಡಿದೆ. ಯಾಕೆ? ಈ ಮಧ್ಯೆ ಅಮೆರಿಕ ತನ್ನ ಐದನೇ ಫ್ಲೀಟ್ ನೌಕೆಯನ್ನು ಕೂಡ ಪರ್ಷಿಯನ್ ಕಡೆ ಕಳಿಸಿದೆ ಅಂತ ಹೇಳಿದ್ರೆ ನಾವೇನು ಅನ್ಕೊಬೇಕು? ಅಮೇರಿಕ ಕೂಡ ಯುದ್ಧಕ್ಕೆ ಸಜ್ಜಾಗ್ತಾ ಇದೆ ಅಂತ ಹೇಳ್ಬಿಟ್ಟು ಅಲ್ವಾ? ಆಮೇಲೆ ನ್ಯಾಟೋ ರಕ್ಷಣಾ ಸಚಿವರು ಕೂಡ ತುರ್ತು ಸಭೆಯನ್ನು ಕರೆದಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ಯುರೋಪಿನ ಎಲ್ಲ ಸೇನಾ ಭದ್ರತೆಯನ್ನು ಅಧಿಕಗೊಳಿಸಬೇಕು ಅಂತ ಹೇಳ್ಬಿಟ್ಟು. ಯಾಕೆ ಇಷ್ಟೊಂದು ಮುಂದಾಳತ್ವನ ಅಮೇರಿಕ ತಗೊತಾ ಇದೆ ಅಂತ ಹೇಳಿದ್ರೆ, ಇಸ್ರೇಲ್ನಲ್ಲಿ ಅಮೇರಿಕದ ಒಂದು ಎಂಬೆಸಿ ಮೇಲೆ ಇರಾನ್ ತನ್ನ ಕ್ಷಿಪಣಿಗಳ ಮುಖಾಂತರ ಹೊಡೆದುರುಳಿಸಿತ್ತು. ಅದಕ್ಕೆ ಪ್ರತಿದಾಳಿಯಾಗಿ ಅಮೇರಿಕ ಸಿದ್ಧವಾಗಿ ನಿಂತಿದೆ ಅಂತೇಳಿ ನಾವು ಹೇಳ್ಬೋದು. ಬಟ್ ಇದರ ಆರ್ಥಿಕ ಪರಿಣಾಮ ಅಮೇರಿಕಕ್ಕೂ ತಾಗ್ದೇ ಇರುತ್ತಾ? ತಾಗುತ್ತೆ, ತಾಗೇ ತಾಗುತ್ತೆ. ಯಾಕೆ ತಾಗಲ್ಲ? ಅಮೇರಿಕದಲ್ಲೂ ಕೂಡ ಅರಾಜಕತೆ ಅನ್ನೋದು ತಾಂಡವಾಡ್ತಾ ಇದೆ. ಹೀಗಿರುವಾಗ ಅಮೇರಿಕ ಅಧ್ಯಕ್ಷರು ಡೊನಾಲ್ಡ್ ಟ್ರಂಪ್ ಅವರು ಜಿ ಸೆವೆನ್ ಶೃಂಗಸಭೆಯಿಂದ ಒಂದು ದಿನ ಮುಂಚಿತವಾಗಿಯೇ ವಾಷಿಂಗ್ಟನ್ನಿಗೆ ವಾಪಸ್ಸಾಗಿದ್ದಾರೆ. ಟ್ರಂಪ್ ನಿರ್ಗಮದ ನಂತರ ಫ್ರೆಂಚ್ ಅಧ್ಯಕ್ಷರು ಅಮೆರಿಕದ ಕದನದ ವಿರಾಮದ ಬಗ್ಗೆ ಅಲ್ಲಿ ಹೇಳಿದ್ದಾರೆ. Then ಇರಾನಿನ ಟೆಹರಾನ್ ನಗರದ ಎಲ್ಲ ನಿವಾಸಿಗಳನ್ನು ಸ್ಥಳಾಂತರಗೊಳಿಸಬೇಕು ಅಂತೇಳಿ ಎಚ್ಚರಿಕೆ ನೀಡಿದ್ದಾರೆ ಅಂತ ಹೇಳ್ಬಿಟ್ಟು. ಹಾಗಾದರೆ ಹತ್ತು ಮಿಲಿಯನ್ ನಿವಾಸಿಗಳಿಗೆ ಒಂದು ನೆಲೆ ಇಲ್ವಾ ಇರಾನ್ನಲ್ಲಿ? ಅವರು ಎಲ್ಲಿಗೆ ಸ್ಥಳಾಂತರ ಮಾಡ್ತಾರೆ? ಮಾಡಿದ್ರೂ ಕೂಡ ಇಸ್ರೇಲ್ ಅವರನ್ನ ಬಿಡಲ್ವಾ? ಹೀಗಿರುವಾಗ ನಾನು ಬಿದ್ದರೂ ಕೂಡ ಮೀಸೆ ಮಣ್ಣಾಗಬಾರ್ದು ಅಂತ ಹೇಳ್ಬಿಟ್ಟು ಇರಾನ್ ಹೇಳ್ತಾ ಇದೆ. ಇಸ್ರೇಲ್ನ ದಾಳಿಗಳನ್ನು ಸಂಪೂರ್ಣವಾಗಿ ನಾವು ಹಿಮ್ಮೆಟ್ಟಿಸ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು, ಹಾಗೂ ಅವರ ಮೂರು ಪ್ರಮುಖ ನಗರ ಮೇಲೆ ಟಾರ್ಗೆಟ್ನ ಮಾಡ್ಕೊಂಡಿದ್ದೀವಿ ಅಂತ ಹೇಳ್ಬಿಟ್ಟು ಇರಾನ್ ಹೇಳ್ತಾ ಇದೆ. ಮತ್ತು ಅಲ್ಲಿನ ಮೇಯ್ನ್ ಸೈಂಟಿಸ್ಟ್ಗಳನ್ನ ನಾವು ಗುರಿ ಹಾಕ್ಸ್ಕೊಂಡಿದ್ದೀವಿ ಅಂತ ಹೇಳ್ಬಿಟ್ಟು ಟಾರ್ಗೆಟ್ ಲಿಸ್ಟನ್ನು ಕೊಡ್ತಾ ಇದೆ. ಹಾಗಾದರೆ ಇರಾನ್ ಎಲ್ಲಾದರೂ ಒಂದು ನರಿಯ ರೀತಿ ಆಟ ಆಡ್ತಾ ಇದೆಯಾ? ಎಲ್ಲರ ಮುಂದೆ ನಾನು ಯುದ್ಧದಿಂದ ಹಿಂದೆ ಬರ್ತೀನಿ ಅಂತ ಹೇಳಿಬಿಟ್ಟು ಹಿಂದೆಯಿಂದ ಹೊಡೆಯುವಂಥ ಒಂದು ಕುತಂತ್ರವನ್ನು ಏನಾದರೂ ನಡೆಸ್ತಾ ಇದೆಯಾ? ಯಾಕೆ ಅಂತ ಹೇಳಿದ್ರೆ ಅದ್ರ ಸ್ನೇಹಿತ ರಾಷ್ಟ್ರಗಳೆಲ್ಲವೂ ಕೂಡ ಕುತಂತ್ರ ನರಿಯ ಬುದ್ಧಿಯವುಗಳೇ. ಹಾಗಾದರೆ ಇದು ಮೂರನೇ ಯುದ್ಧನ ಯಾಕೆ ಅಂತ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಹಿಂದೆ ಮಧ್ಯವರ್ತಿಗಳ ಮುಖಾಂತರ ಯುದ್ಧಗಳು ನಡೀತಾ ಇದ್ವು. ಇವಾಗ ನಾವು ಒಂದು ಸಣ್ಣ ಪ್ರಮಾಣದ ಅವಲೋಕಿಸ್ಬೇಕಾದ್ರೆ ಇಲ್ಲೂ ಕೂಡ ಮಧ್ಯವರ್ತಿಗಳು ಬಂದು ಹತ್ತಿರ ಸೇರ್ತಾ ಇದ್ದಾರೆ. ಇರಾನ್ ಅಂಡ್ ಇಸ್ರೇಲ್ ನೇರ ಯುದ್ಧಗಳ ಪೈಪೋಟಿಗಳಾದರೆ ಸುತ್ತ ಇರುವಂಥ ಮಧ್ಯವರ್ತಿಗಳ ಲಾಭಕ್ಕಾಗಿ ಇವುಗಳನ್ನ ಏನಾದರೂ ಉಪಯೋಗಿಸ್ಕೊಳ್ಬಹುದಾ? ಈ ಯುದ್ಧವನ್ನು ನಡೆಸ್ತಾ ಇರಬಹುದಾ? ಹಾಗಾದರೆ ನಮ್ಮ ಭಾರತಕ್ಕೆ ಏನು ಲಾಭ, ಏನು ನಷ್ಟ? ತೈಲ ಬೆಲೆಗಳು, ತೈಲ ಬೆಲೆ ಪ್ರತಿ ಬ್ಯಾರಲ್ಗೆ ನೂರ ಮೂವತ್ತು ಯು ಎಸ್ ಡಾಲರ್ಗಳಷ್ಟು ಜಾಸ್ತಿಯಾಗಿದೆ. ಇದಕ್ಕೆ ಬೆಲೆ ಕಟ್ಟಬೇಕಾಗಿದ್ದು ಯಾರು? ನಾವು ಇಂಡಿಯನ್ಸ್. ನಮ್ಮ ತೆರಿಗೆ ಹಣದಿಂದ ನಾವು ಈ ಯುದ್ಧಗಳಿಗೂ ಕೂಡ ಒಂದು ಉತ್ತೇಜನವನ್ನು ಕೊಟ್ಟಂಗೆ ಆಗ್ತಾ ಇದೆಯಾ? ಸೊ ಇದಕ್ಕೆಲ್ಲ ನಮ್ಮ ಭಾರತೀಯರಿಗೆ ಪರಿಹಾರ ಏನು? ಯುದ್ಧ ಹೀಗೆ ಮುಂದುವರೆದ್ರೆ ನಮಗೆ ತೈಲ ಬೆಲೆಗಳು ಸಿಗಲ್ವಾ? ಸಿಗುತ್ತೆ. ಇನ್ನು ಮುಂದೆ ಎಲ್ಲೇ ಯುದ್ಧ ನಡೆದರೂ ಕೂಡ ಭಾರತ ರಾಜನಾಗಿ ನಿಲ್ಲುತ್ತೆ. ಯಾಕೆ ಅಂತ ಹೇಳಿದ್ರೆ, ಇನ್ನು ಪ್ರಪಂಚದ ಎಲ್ಲ ದೇಶಗಳು ಕೂಡ ನಮ್ಮ ಭಾರತದ ಹತ್ರ ಅಂಗಲಾಚುವ ಪರಿಸ್ಥಿತಿ ಬರುತ್ತೆ. ನಮ್ಮ ಹತ್ರನೂ ಕೂಡ ಕಚ್ಚಾ ತೈಲಗಳು ಇದೆ. ಅದು ಎಲ್ಲಿದೆ, ಹೇಗಿದೆ, ಇನ್ನು ಎಷ್ಟು ವರ್ಷಗಳಲ್ಲಿ ನಮ್ಮ ಇಂಧನ ಟ್ಯಾಂಕರ್ಗಳಲ್ಲಿ ಭಾರತೀಯ ಕಚ್ಚಾ ತೈಲಗಳು ಬರುತ್ತೆ, ನಾನು ನಿಮಗೆ ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ಅಲ್ಲಿವರೆಗೂ ಸಿಂಧೂರ ಟಿ ವಿನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. ನಿಮ್ಮ ಪ್ರೋತ್ಸಾಹಕ್ಕೆ ನಮ್ಮ ಧನ್ಯವಾದಗಳು.